ಭಾಷಣ ಕೇಳಿ ಕೇಳಿ ಮಲಗ್ಬಿಟ್ರು ಅಂತ ವಿಚಾರಿಸ್ದೆ. ಬಂಧುಗಳೇ, ವೇದಿಕೆಯಲ್ಲಿರುವಂತ ಕರ್ನಾಟಕದ ಸರ್ಕಾರದ ಮುಖ್ಯಮಂತ್ರಿಗಳು, ನಮ್ಮ ನಾಯಕರಾದಂಥ ಸಿದ್ದರಾಮಯ್ಯ ಸಾಹೇಬ್ರೆ, ನಿಮ್ಮವರೇ ಆದಂಥ ಶ್ರೀ ಕೆ ಜೆ ಜಾರ್ಜ್ ಅವರೇ, ಈ ಒಂದು ನಿಮ್ಮ ಜಮೀನಿಗೆ ಒಂದು ದೊಡ್ಡ ಸರಳ ರೀತಿಯಲ್ಲಿ ಉಪಾಯ ತಂದುಕೊಟ್ಟಂತ ಕೃಷ್ಣ ಬೈರೇಗೌಡ್ರೆ, ಬೈರತಿ ಸುರೇಶ್ ಅವರೇ, ರಿಜ್ವಾನ್ ರವರೇ, ಶಾಸಕರಾದಂಥ ಪೊನ್ನಣ್ಣವರೇ, ಮಂತರ್ಗೌಡ್ರೆ ಮತ್ತು ನಮ್ಮ ಕೊಡಗು ಸಮಾಜದ ಅಧ್ಯಕ್ಷರಾದಂಥ ಮಿತ್ರ, ನಾನು ಅವ್ರ ಜೊತೆ ಕಾಲೇಜಲ್ಲಿ ಓದು ಅಂತ ಈಗಾಗಲೇ ಅವ್ರು ಹೇಳ್ಕೊಂಡಿದ್ದಾರೆ. ಜೊತೆಲಿ ಓದು ಆ ನಾಯ ಆ ಹೋರಾಟನೇ ಬೇರೆ, ಈ ಹೋರಾಟನೇ ಬೇರೆ. ನಮ್ಮ ಪರಮಯ್ಯನವರೇ, ಮುತ್ತಣ್ಣವರೇ, ಎಲ್ಲ ಪದಾಧಿಕಾರಿಗಳೇ, ಬಹಳ ಎಲ್ಲ ಗಣ್ಯರೆಲ್ಲ ಕೆಳಗಡೆ ಕೂತಿದ್ದೀರಿ, ಬಹಳ ಹಿರಿಯರೆಲ್ಲ ಇದ್ದೀರಿ. ಕೊಡಗಿನ ಎಲ್ಲ ಸಮಾಜದ ಸೋದರರು, ಸೋದರಿಯರು, ವೀರರು ಎಲ್ಲ ಕೂಡ ತಾವೆಲ್ಲ ಯುವಕರಿದ್ದೀರಿ. ನಿಮ್ಮೆಲ್ಲರೂ ಕೂಡ ಸರ್ಕಾರದ ಪರವಾಗಿ ಒಂದು ದೊಡ್ಡ ನಮಸ್ಕಾರಗಳನ್ನು ಅರ್ಪಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇಡೀ ದೇಶದಲ್ಲಿ ಕೊಡಗು, ಕೊಡವರು ಅಂದ್ರೆ ಒಂದು ಹೆಂಗೆ ಒಬ್ಬ ಮನುಷ್ಯನಿಗೆ ಒಂದು ಹೆಣ್ಣಿಗಾಗ್ಲಿ ಒಂದು ಗಂಡಿಗಾಗ್ಲಿ ಮುತ್ತು ರತ್ನ ಅಂತ ಹೆಂಗೆ ಅದನ್ನು ಇಟ್ಟ ಮೇಲೆ ಆಭರಣ ಅಂತೀವೋ, ಹಂಗೆ ನೀವು ಒಂದು ದೊಡ್ಡ ಆಭರಣ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಯಾವುದೇ ಜವಾಬ್ದಾರಿ ಕೊಟ್ಟಿದ್ರು ಕೂಡ ಇತಿಹಾಸದಲ್ಲಿ ಬಹಳ ಅಚ್ಚುಕಟ್ಟಾಗಿ ನೆರವೇರಿಸಿದ್ದೀರಿ. ನಾನು ಅನೇಕ ನನ್ನ ಅನುಭವದಲ್ಲಿ ರಾಜಕಾರಣದ ನಾಯಕರುಗಳನ್ನ ಗಮನಿಸಿದ್ದೇನೆ. ಅಸೆಂಬ್ಲಿಯಲ್ಲಿ ಇರ್ಬೋದು, ಕೌನ್ಸಿಲಲ್ಲಿ ಇರ್ಬೋದು, ಮತ್ತು ಲೀಗಲ್ ಫೆಟರ್ನಿಟಿಲಿ, ಕೋರ್ಟ್ಗಳಲ್ಲಿರ್ಬೋದು, ಶಿಸ್ತಿನಲ್ಲಿರ್ಬೋದು, ನಮ್ಮ ಡಿಫೆನ್ಸಲ್ಲಿ ಇರ್ಬೋದು, ಸ್ಪೋರ್ಟ್ಸ್ ಅಲ್ಲಿ, ಎಲ್ಲ ಕ್ಷೇತ್ರದಲ್ಲೂ ಕೂಡ ಬಹಳ ಅಚ್ಚುಕಟ್ಟಾಗಿ ನಡ್ಕೊಂಡು ಬಂದದ್ದನ್ನ ಒಂದು ಇತಿಹಾಸ ಉಳಿಸ್ಕೊಂಡಿದೆ. ಸೊ ದೊಡ್ಡ ದೊಡ್ಡ ನಾಯಕರುಗಳನ್ನ ಈ ದೇಶಕ್ಕೆ ಸ್ವಾತಂತ್ರ್ಯದ ಹಿನ್ನೆಲೆಯಲ್ಲಿ ತಯಾರು ಮಾಡಿ ಇವತ್ತು ಕೂಡ ಅದನ್ನ ಕಾಪಾಡ್ಕೊಂಡು ಬಂದಿದ್ದೀರಿ. ಪೊನ್ನಣ್ಣವರು ತಮ್ಗೆ ಅದನ್ನೇ ರಿಕ್ವೆಸ್ಟ್ ಮಾಡ್ಕೊಂಡಿದ್ದು, ನಮ್ಮ ಇತಿಹಾಸ, ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆನ ಯಾವ ಕಾರಣಕ್ಕೂ ನಾವು ಹಾಳು ಮಾಡ್ಕೊಳ್ಬಾರ್ದು ಅಂತೇಳಿ. ಅದು ಕೂಡ ನಮ್ಮೆಲ್ಲರ ಬಯಕೆ. ಇದು ಈ ಒಂದು ಏಳು ಎಕರೆಗೆ ನಾವು ಮೂವತ್ ನಲವತ್ತು ಕೋಟಿ ರೂಪಾಯಿ ಹಣನ ಕಡಿಮೆ ಮಾಡಿದ್ದು ದೊಡ್ಡದಲ್ಲ. ತಮ್ಮ ತ್ಯಾಗ, ಪರಿಶ್ರಮ, ಶಿಸ್ತು ಅದಕ್ಕಿಂತ ದೊಡ್ಡದು ಅಂತ ಹೇಳಿ ನಮ್ಮ ಸರ್ಕಾರ ನಿಮ್ಮನ್ನ ಗುರುತಿಸಿದೆ ಗುರುತಿಸಿದೆ. ಮುಖ್ಯಮಂತ್ರಿಗಳು ಮತ್ತು ನಮ್ಮ ಸಂಪುಟ ಅನೇಕ ಸಂದರ್ಭದಲ್ಲಿ ನಮ್ಮ ಸರ್ಕಾರದ ಅವಧಿಯಲ್ಲಿ ಹಿಂದೆ ಇರ್ಬೋದು, ಇವತ್ತಿರ್ಬೋದು, ಹೃದಯ ಶ್ರೀಮಂತಿಕೆಯಿಂದ ಎಲ್ಲ ಸಣ್ಣ ಸಣ್ಣ ಸಮಾಜಗಳಿಗೆ ಸಹಾಯ ಮಾಡ್ಕೊಂಡು ನಾವು ಬರ್ತಾ ಇದ್ದೇವೆ. ಹಿಂದೆ ಪಾಪ ಬಿಜೆಪಿ ಅವ್ರದ್ದು ಅವ್ರ ಪದ್ಧತಿನೇ ಬೇರೆ, ನಾನು ಅದನ್ನ ಚರ್ಚೆ ಮಾಡಕ್ ಹೋಗುದಿಲ್ಲ. ಅವರೆಲ್ಲ ಮಾರ್ಕೆಟ್ ವ್ಯಾಲ್ಯೂ ಅಂತ ಫಿಕ್ಸ್ ಮಾಡಿದ್ರು. ನೀವಿರೋದು ಎಷ್ಟು ಲಕ್ಷ ಜನ ಇದ್ದೀರೋ, ಎಲ್ಲಿ ಮಾರ್ಕೆಟ್ ವ್ಯಾಲ್ಯೂ ತರ್ತೀರಿ, ಯಾರ ಹತ್ರ ವಸೂಲು ಮಾಡ್ತೀರಿ? ಇದು ಸಾಧ್ಯ ಇಲ್ಲ. ಸೊ ಅದಕ್ಕೆ ನಾವು ಕ್ಯಾಬಿನೆಟ್ ಅಲ್ಲಿ ಕೂತ್ಕೊಂಡು ಏನ್ ಕೃಷ್ಣ ಬೈರೇಗೌಡರು ಒಂದು ಪ್ರಪೋಸಲ್ ಏನು ನಮ್ಮ ಮುಂದೆ ಇಟ್ಟರು, ನಾವೆಲ್ಲ ಸೇರಿ ಬರೀ ಹತ್ತು ಪರ್ಸೆಂಟ್ಗೆ ಅದು ರೆವಿನ್ಯೂ ಲೆಕ್ಕದಲ್ಲೇ ಸೀಮಿತ ಮಾಡಿ ಬರೀ ಒಂದು ಕೋಟಿಲೇ ಮುಗಿಸ್ಬೇಕು ಅಂತೇಳಿ ತೀರ್ಮಾನ ಮಾಡಿ ಅವತ್ತು ಮಾಡಿದೆ. ಇನ್ನ ನಿಮ್ ಜೊತೆಗೆ ಇನ್ನ ಬೇರೆಯವ್ರಿಗೂ ಸಹಾಯ ಮಾಡಿದ್ದೀವಿ, ನಾನಿಲ್ಲ ಅಂತ.